ಖಂಡಿತ ತಪ್ಪಲ್ಲ ಯಾರು ಹೇಗೆ ಅಂದ್ರೆ ನನ್ಗೆ ಯಾರ್ಯಾರು ಗೊತ್ತಿತ್ತು ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ಹೇಳಿದ್ದೆ ಸರ್ ಎಲ್ಲಾರು ಪ್ರೀಡಿಯಾದವ್ರನ್ನ ಕರೀತಾರೆ ನಾನು ಮಾತಾಡೋದಿದೆ ಅಂತ ಅವ್ರು ಕರೆದಿದ್ರು ಎಷ್ಟು ಜನ ಬಂದಿದ್ರು ಅವ್ರ ಹತ್ರ ನಾನು ಮಾತಾಡಿದ್ದೇನೆ ಅಂದ್ರೆ ನೀವ್ ಕೇಳ್ತಾ ಇದ್ರಲ್ಲ ಗ್ರಾಫಿಕ್ಸ್ ನೋಡ್ದು ಅಂತ ಒಂದು ಒಬ್ರು ಯಾರೋ ಐವತ್ ಲಕ್ಷ ಅಂತಂದ್ರು ಇನ್ನೊಬ್ರು ಯಾರೋ ಒಂದ್ ಕೋಟಿ ಅಂತಂದ್ರು ಇನ್ನೊಬ್ರು ಯಾರು ಫೋನ್ ಮಾಡ್ಬಿಟ್ಟು ಇಪ್ಪತ್ ಕೋಟಿ ಅಂತ ಹೇಳ್ತಾ ಇದಾರೆ ಸರ್ ಯಾರೋ ಯಾವ್ದೋ ಒಂದು ಪವರ್ ಟಿವಿ ನೋಡಿದೆ ಮೋಸ್ಟ್ಲಿ ನನಗಿನ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ ಡೀಟೇಲ್ಸ್ ಆ ಡೀಟೇಲ್ಸ್ ಬಂದಾದ್ಮೇಲೆ ಇಪ್ಪತ್ ಕೋಟಿನ ಒಂದ್ ಲಕ್ಷ ಒಂದ್ ಕೋಟಿನ ಐವತ್ತು ಲಕ್ಷನಾ ಅನ್ನೋದನ್ನ ತಿಳ್ಕೊಂಡು ನೆಕ್ಸ್ಟ್ ಮಾತಾಡ್ತೀನಿ ಸರ್ ಅಂತಂದ್ರೆ ನನಗಿನ್ನ ಜಾಸ್ತಿ ಅವ್ರಿಗು ಗೊತ್ತಿರುತ್ತೆ ಅನ್ಕೋತೀನಿ ಯಾರು ನನ್ ಬಗ್ಗೆ ಪ್ರಚಾರ ಇದು ಏನೋ ನ್ಯೂಸ್ ಮಾಡಿದಾರಲ್ಲ ಅವ್ರ ಆಧಾರಗಳು ಇಟ್ಕೋಬೇಕಲ್ವ ಸರ್ ನನ್ನ ಹತ್ರ ನ್ಯೂಸ್ ಮಾಡಕ್ಕೆ ನಮ್ಮ ಮುಂಚೆ ಏನ್ ತಗೊಂಡಿದೀವಿ ಏನು ಅಂತ ಅಲ್ಲ ಅಲ್ಲ ನಾನು ಹೇಳ್ತಾ ಇದೀನಲ್ಲ ಒಬ್ರು ಐವತ್ತು ಲಕ್ಷ ಹೇಳ್ತಾ ಇದ್ರೆ ಇನ್ನೊಂದು ಒಂದ್ ಕೋಟಿ ಹೇಳ್ತಾ ಇದ್ರೆ ಇನ್ನೊಂದು ಒಬ್ಬ ಯಾರೋ ಇಪ್ಪತ್ತು ಕೋಟಿ ಒಂದ್ ಯಾವ್ದೋ ಬಿಲ್ಡಿಂಗ್ ತಗೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಜಸ್ಟ್ ಅಷ್ಟೆಲ್ಲ ಬೇಡ ಸರ್ ಜಸ್ಟ್ ಫೈವ್ ತೌಸಂಡ್ ರುಪೀಸ್ ನನ್ನ ಬಗ್ಗೆ ಏನಾದ್ರು ತಗೊಂಡಿದೀನಿ ಅಂತ ಜಸ್ಟ್ ಐದ್ ಸಾವಿರ ರೂಪಾಯಿ ಕೊಟ್ರೆ ನಾನು ಒಂದ್ ಕೋಟಿ ಕೊಡ್ತೀನಿ ಸರ್ ಐದ್ ಸಾವಿರ ತಗೊಂಡಿದ್ದೀನಿ ಅಂತ ಹೇಳಿ ತೋರ್ಸಿದ್ರೆ ಒಂದ್ ಕೋಟಿ ರೂಪಾಯಿ ಕೊಡ್ತೀನಿ ಇದು ಪ್ರೆಸ್ ಬಂದೆ ನಾನು ಅನೌನ್ಸ್ ಮಾಡ್ತಾ ಬೇಡ ಸಾಕ ಸರ್ ಅಲ್ಲ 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 ಒಂದೇ ಒಂದೇ ವಿಷಯ ನಿಮಿಷ ಒಂದ್ ನಿಮಿಷ ಅದೇನ ನಡೀತಾ ಇದೆಯಲ್ಲ ಲೀಗಲ್ ಇದು ನಡೆದ ಆದ್ಮೇಲೆ ಮಾತಾಡ್ಬೇಕು ಸರ್ ಅದೇ ಅಂದ್ರೆ ಹೆಸರೇ ಇಲ್ಲದೆ ಉದ್ದೇಶ ಪೂರ್ವಕವಾಗಿ ಮಾಡುವಂತದ್ದನ್ನ ತಪ್ಪು ಅಂತ ಹೇಳ್ತೀನಿ ಅಲ್ವಾ ಇವಾಗ ನಿರ್ಮಾಪಕರು ಹೇಳಿದ್ರಲ್ಲ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ ನನ್ ಬಗ್ಗೆ ಎಫ್ಐಆರ್ ಆರ್ ಇಲ್ಲ ಇನ್ನೊಂದಿಲ್ಲ ಅಂತಂದಾಗ ನೆನೆ ನಾನೇ ನೋಡ್ತಾ ಇದ್ದೀನಿ ಮನೇಲಿ ಕುತ್ಕೊಂಡು ನನ್ನ ಹೆಂಡತಿ ಮಕ್ಳು ಜೊತೆ ಆಟ ನನ್ನ ಮಗನ ಜೊತೆ ಆಟ ಆಡ್ತಾ ಇರ್ಬೇಕಾರೆ ಓ ಎ ಪಿ ಅರ್ಜುನ್ ಅರೆಸ್ಟ್ ಅರೆಸ್ಟ್ ಅಂತ ಬರ್ತಾ ಇದೆ ನಮ್ಮ ಅಮ್ಮನ ಪಕ್ಕದಲ್ಲಿ ಕೂತಿದ್ದೀನಿ ನನಗೆ ಹೆಂಗಾಗ್ಬೇಕು ನನ್ಗೆ ಹೌದು ಬರ್ತಾ ಇತ್ತು ಅರೆಸ್ಟ್ ಅಂದ್ರೆ ಸ್ಟೇಷನ್ ಅಲ್ಲಿ ಕರೆದ್ರು ಅದನ್ನ ಅರೆಸ್ಟ್ ಅಂತ ಅನ್ಕೋ ಗೊತ್ತಿಲ್ಲ ಇಲ್ಲ ಇಲ್ಲ ಅದ್ ಹದಿನೈದು ದಿನಕ್ಕೆ ಮುಂಚೆ ಅವ್ನ್ ಬಂದು ಯಾರು ತಗೊಂಡ್ ನಮ್ಮ ಹತ್ರ ಮೋಸ ಮಾಡಿ ಹೋಗಿದ್ನಲ್ಲ ಸತ್ಯಾರೆಡ್ಡಿ ಅಂತ ವ್ಯಕ್ತಿ ಅವನ್ ಬಂದು ಹದಿನೈದು ದಿನಕ್ಕೆ ಮುಂಚೆ ಆ ವಿಚಾರ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಮುಗಿದು ಅವನು ಜೈಲ್ಗೆ ಹೋಗಿ ಅವನು ಬೇರ್ ತಗೊಂಡು ಅದಾದ ಅದಾದ್ಮೇಲೆ ನಿನ್ನೆ ಇದ್ದಕ್ಕಿದ್ದಂಗೆ ಆಗ ನಿಮ್ಮ ಕರೆದಿಲ್ಲ ನಮ್ಮನ್ ಕರೆದಿಲ್ಲ ಈವತ್ತು ಈ ಅರೆಸ್ಟ್ ಅಂತ ಮೊನ್ನೆ ಆಗ್ತಾ ಅದು ಯಾವಾಗಲೂ ಹಾಗೆ ಈಗ ಕಳೆದ ವರ್ಷ ನೆರೆ ಬಂದದ್ದು ಇವತ್ತು ಬರ್ತಾ ಇರುತ್ತೆ ಆತರ ನೆರೆ ಹೊರೆಗಳು ಪ್ರವಾಹ ಬರ್ತಾ ಇರುತ್ತೆ ಸರ್ ಅಲ್ಲ ನೆರೆ ಬಂದಿರುತ್ತೆ ಅದು ಹದಿನೈದು ದಿವಸ ಮುಂದಾಗ ಗೊತ್ತಿರಲ್ಲ ಅದಷ್ಟೇ ಅರ್ಜುನ್ ಹೆಸರೇನ ಅರ್ಜುನ್ ಒಬ್ಬನೇ ಇದು ಮಾಡಿರೋದು ಸರ್ ತುಂಬಾ ಜನದ ಹೆಸರು ಬಂದಿದೆ ಅಲ್ಲಿ ಯಾಕೆಂತಂದ್ರೆ ಅವನು ತಗೊಂಡಿರೋನು ಒಬ್ಬನ ಹತ್ರ ತಗೊಂಡಿಲ್ಲ ನನ್ನ ನಮ್ ಸಿನಿಮಾದಲ್ಲಿ ಅಂತಲ್ಲ ಒಂದ್ ಹದಿನೈದು ಜನ ವ್ಯಕ್ತಿಗಳ ಹತ್ರ ತಗೊಂಡು ಹೋಗಿದ್ ಅವನು ಮೋಸ ಮಾಡಿರೋನು ಬಟ್ ಅರ್ಜುನ್ ಒಬ್ಬನ ಹೆಸರೇ ಏನಕ್ಕೆ ಬಂತು ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಕೇಳಿದ್ದು ಅಂದ್ರೆ ನನಗ್ ಗೊತ್ತಿಲ್ಲ ಸರ್ ಮಾಡಿರೋನ ಕೇಳ್ಬೇಕು ನೀವು ನೀವು ಸ್ಯಾರು ಮಾಡಿದನಲ್ಲ ಈ ವಿಚಾರದ ಬಗ್ಗೆ ಅವ್ನನ್ ಕೇಳ್ಬೇಕು ನೀವು ಇಲ್ಲ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಹೋಗಿ ಕೇಳ್ಬೇಕು ಯಾಕೆಂತಂದ್ರೆ ಯಾವಾಗ ನಾನು ಟೂ ತೌಸಂಡ್ ನೈನ್ ಇಂದ ಸಿನಿಮಾ ಮಾಡ್ತಾ ಇದ್ದೀನಿ ಸರ್ ಅಂಬಾರಿ ಯೋಗಿ ಒಂದ್ ತುಂಬಾ ಜನ ಹೊಸ ಹೊಸ ಹೊಸನೆಲ್ಲ ಅಂಬಾರಿ ಯೋಗಿನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರು ಕಮಿಷನ್ ತಗೋಬೇಕಾಗಿತ್ತು ಧ್ರುವನ್ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಿತ್ತು ಧನಂಜಯಿಂದ ಒಂದು ಸಿನಿಮಾ ಮಾಡ್ಬೇಕಾದ್ರು ಕಮಿಷನ್ ತಗೋಬೇಕಿತ್ತು ಕಿಸ್ ಸಿನಿಮಾ ಮಾಡ್ಬೇಕಾದ್ರೂ ವಿರಾಟ್ ಮತ್ತೆ ಶ್ರೀಲೀಲ್ ನತ್ರನೂ ಕಮಿಷನ್ ತಗೋಬೇಕಾಗಿತ್ತು ಹಂಗಂದ್ರೆ ಒಂದು ಐದು ನನ್ನ ಹತ್ರ ಒಂದ್ ಐದು ಕಾಂಪ್ಲೆಕ್ಸ್ ಇರ್ತಾ ಇತ್ತು ಒಂದ್ ಐದು ಮನೆ ಇರ್ತಾ ಇತ್ತು ಸರ್ ಅಲ್ವಾ ಸರ್ ಎಷ್ಟಿದೆ ಒಂದೂ ಇಲ್ಲ ಸರ್ ಒಂದೂ ಇಲ್ಲ ಸರ್ ಒಂದೂ ಇಲ್ಲ ಸರ್ ಏನ್ ಸರ್ ಅಲ್ಲ ಅವ್ರು ಹೇಳಿರೋ ಹೇಳ್ತಾ ಇದ್ದೀನಿ ಇಪ್ಪತ್ತು ಕೋಟಿ ಅಂತ ಯಾರೋ ಒಂದು ಬಿಲ್ಡಿಂಗ್ ಅಂತ ಹೇಳಿದ್ರಲ್ಲ ಅದನ್ನ ಆಧಾರ ಸಮೇತ ತಗೋವ್ ತೋರಿಸಿ ಅಂತ ಸರಿ ಈಗ ಸಿಂಹ ಬಗ್ಗೆ